ಸಾಂಗ್ಲಿಯಾನ, ಇನ್ಸ್ಪೆಕ್ಟರ್ ಸಾಂಗ್ಲಿಯಾನ, ಸಕ್ಕರೆಗಿಂತ ಸಿಹಿ, ಖಾರದ ಪುಡಿಗಿಂತ ಖಾರ.
ಕೋದಂಡರಾಮ, ಐಸ್ಗಿಂತ ಕೂಲು, ಬೆಂಕಿಗಿಂತ ಹಿಟ್ಟು.
ಸೀತಾ.
ಕೆಮ್ಮು ನೆಗಡಿ ಶೀತ.
ರಾಮಸೀತಾ, ರಾಮಸೀತಾ.
ಹ್ಮ್ ಹ್ಮ್.
ಲಾವಣ್ಯ.
ಕುಸುಮ.
ಗಾಡಿ ಡಾಕ್ಯುಮೆಂಟ್ಸ್
ತಗೊಳ್ಳಿ.
ಇಲ್ಲಿ ಕೊಡಿ sir.
RC, emission test, PAN card, Aadhaar card, FC, DL, insurance, ration card, passport, passport size photo. ಇನ್ನೇನಾದ್ರೂ ಬೇಕಾ?
ಯಾರ್ದಿ ಮಕ್ಕಳು?
ನನ್ ಗಂಡನ್ ಮಕ್ಳು.
ನಿಮ್ದೇನ ಈ ಮಕ್ಕಳು?
ಇಲ್ಲಿ ಕೂತಿದ್ದಾಳಲ್ಲ ದೆವ್ವ ಕೂತಂಗೆ ನನ್ನ ಹೆಂಡತಿ, ಅವಳು ಹುಟ್ಟುತ್ತಾವು.
ಇವನ್ ಯಾವನು ನಮ್ ಸಾಹೇಬನಿಗಿನ್ನ ದೊಡ್ಡ ಹುಚ್ಚ?
ಏನ್ ಮಕ್ಕಳ? ಯಾರೀ ಅಮ್ಮ?
ನಮ್ಮಪ್ಪನ ಹೆಂಡತಿ.
ಇವ್ರು ಯಾರು?
ನಮ್ಮ ಅಮ್ಮನ್ ಗಂಡ.
ಗೊತ್ತಾಯ್ತಾ?
Variety family. Okay okay.
ಎಲ್ಲ ತೋರ್ಸಾಯ್ತಲ್ಲ, ಮತ್ತಿನ್ನೇನು? ಟೈಮ್ ಆಯ್ತು, ಹೋಗ್ಬೇಕು.
ಹಲೋ, ಮಕ್ಕಳ ಕಳ್ಳ ಸಾಗಾಣಿಕೆ ಆಗ್ತಾ ಇದೆ ಅಂತ ನಮ್ಗೆ ಇನ್ಫಾರ್ಮೇಶನ್ ಬಂದಿದೆ.
ಅಂದ್ರೆ ನಾವೇನ್ ಮಕ್ಳು ಕಳ್ಳನ್ ತರ ಕಾಣ್ತಾ ಇದೀವ ನಿಮ್ ಕಣ್ಗೆ? ಏನ್ ಅನ್ಕೊಂಡ್ಬಿಟ್ಟಿದ್ರಿ ನಮ್ಮನ್ನ? ಇವೆರಡು ನಮ್ಗ್ ಹುಟ್ತವೆ.
ಏನೇ ಆವಾಗಿಂದ ನೋಡ್ತಾ ಇದ್ದೇನೆ, ನಿಗರ್ತಾ ಇದ್ಯಾ, ಎಗರ್ತಾ ಇದ್ಯಾ, ಬಾಯಿ ಬಂದಂಗ್ ಬೈತಾ ಇದ್ಯಾ? ನೀನ್ ಹುಟ್ಬೇಕಾದ್ರೆ ಹತ್ಕೊಂಡು ಹುಡ್ತಾ, ಗಲಾಟೆ ಮಾಡ್ಕೊಂಡು ಹುಡ್ತಾ, ನಿಗರ್ಕೊಂಡು ಹುಡ್ತಾ, ಎಗರ್ಕೊಂಡು. ನಾನು ಕೇಳಿದ್ ಮಾತ್ರ ಇನ್ಫಾರ್ಮೇಶನ್ ಕೊಡ್ಬೇಕಷ್ಟೇ, ಬೇರೆ ಮಾತಾಡ್ಬಾರ್ದು. ಇಡಿಯಟ್, ಹೆಂಗಮ್ಮ ಸಂಸಾರ ಮಾಡ್ತಾ ಇದೀಯ ಇವನ್ ಜೊತೆ? ನಾನ್ ಸೆನ್ಸ್.
ನೀವೇ ನೋಡಿ ಸರ್.
ಓಹೋ.
ಅಂಕಲ್, ಅಂಕಲ್, ಇವರೇ ನಮ್ಮ ಅಪ್ಪ ಅಮ್ಮ.
ಈಗ್ಲಾದ್ರೂ ಗೊತ್ತಾಯ್ತಾ? ಕೊಡಿಲ್ಲ ಡಾಕ್ಯುಮೆಂಟ್ಸ್.
ಏನಯ್ಯ, 1,000 ಕೊತ್ತಂಬರಿ ಸೊಪ್ಪು, 1,000 ಕರ್ಬೇವಿನ ಸೊಪ್ಪು ಹುಟ್ಟಿಸ್ಬಿಟ್ಟು ಏನು ಒಲಿ ಸಾಮಾನು ಹುಟ್ಟಿಸ್ದಾಗ ಹಾರಾಡ್ತಾ ಇದೀಯಾ? ಆಯ್ತು ಹೋಗಯ್ಯ.
ಕೊಡ್ರಿ ಇಲ್ಲಿ ಡಾಕ್ಯುಮೆಂಟ್ಸ್.
ಸಾಕ್ರೆ ಎತ್ತ ಗಾಡಿ ನಡೆ ಬೈತಾರ್ವ ರೈಟರ್ ರೈಟರ್.
ಅಕ್ಕ, ಮೀಸೆ ನೋಡಕ್ಕ ಹೇಗಿದೆ?
ಈಗೇನ್ ಶುರು ಆಗುತ್ತೋ ಕಾಣೆ.
ಏನೇ ಹರಟೆ ಹೊಡಿತೀಯೇನೆ? ಆ ಪೊಲೀಸ್ ಜೊತೆ ಹರಟೆ ಹೊಡಿತೀಯಾ? ಇಲ್ಲಿ ಪಕ್ಕದಲ್ಲಿ ಗಂಟ ಕೂತಿದ್ದಾನೇನೋ, ಭಯ ಭಕ್ತಿ ಇಲ್ಲ ನಿನ್ಗೆ? ಮಿತಿ ಮೀರಿದ್ಯಾ ನೀನು? ನೀ?